ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುನಿಸ್ವಾಮಿ, ಮೂಲತಃ ಹನೂರು, ಕೊಳ್ಳೇಗಾಲ ಟೌನ್, ಕಾಮಗೆರೆ ಗ್ರಾಮದ ನಿವಾಸಿ. ಸಂಪತ್ತು ಸಾರ್ ಅವರಿಗೆ ನಮ್ಮ ರೈಸಸ್ ಇಂಡಿಯಾ ಕಂಪನಿ ಕಡೆಯಿಂದ ಸಮೃದ್ಧ ಆಗ್ರೋ ಪ್ರಾಡಕ್ಟ್ಗಳನ್ನು ಸರ್ಗೆ ಕೊಟ್ಟಿದ್ದೆ. ಭೂ ಪ್ರಾಡಕ್ಟ್, ಗ್ರೋ ಅದ್ಭುತ್, ಅಕ್ರಮಣ್, ವಿರಾಟ್, ಫೋರ್ಸ್, ಸೂಪರ್ ಕ್ಯಾಪ್ಚರ್ ಇದಿಷ್ಟು ಸಹ 3-4 ಬೆಳೆಗಳು ಸಹ ಸಂಪತ್ತು ಸರ್ ಅವರಿಗೆ ಕೊಟ್ಟಿದ್ದೆ ನಾನು. ನೋಡಿ ಬಾಂಧವರೇ, ಒಂದು ಜೋಳದಲ್ಲಿ 3 ಅಥವಾ 4 ತೆನೆಗಳು ಕಚ್ಚಿವೆ. ನಮ್ಮ ಸಮೃದ್ಧ ಆಗ್ರೋ ಪ್ರಾಡಕ್ಟ್ಗಳಿಂದ ರೈತರಿಗೆ ಇಳುವರಿ ಎಷ್ಟು ಮಟ್ಟಿಗೆ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗೂ ನಮ್ಮ ಸಂಪತ್ತು ಸರ್ ಅವರು ಈರುಳ್ಳಿ ಬೆಳೆ ಮತ್ತು ಬಾಳೆ, ಟೊಮೊಟೊ ಸುಮಾರು ಬೆಳೆಗಳನ್ನು ಬೆಳೆದಿದ್ದಾರೆ. ಕೊನೆಯದಾಗಿ ನಾನು ಇದರಲ್ಲಿ ವಿಡಿಯೋ ಮಾಡಿದಾಗ ತುಂಬ ಖುಷಿಯಾಯಿತು. ಮಾದರಿ ರೈತರಾದ ಸಂಪತ್ತು ಸರ್ ಅವರು, ಸರ್ ತಮ್ಮ ಅಭಿಪ್ರಾಯವನ್ನು ತಿಳಿಸ್ತೀರಾ ನಮ್ಮ ಪ್ರಾಡಕ್ಟ್ ಬಗ್ಗೆ?
ಎಲ್ರಿಗೂ ಧನ್ಯವಾದಗಳು. ನಾನು ರೈಸಸ್ ಇಂಡಿಯಾ ಕಂಪನಿಯ ಸಮೃದ್ಧ ಆಗ್ರೋ ಇದನ್ನು ಬೆಳೆ ಪ್ರಾಡಕ್ಟ್ ಆದಂಥ ಭೂ ಪ್ರಾಡಕ್ಟು ಮತ್ತು ಗೃಹ ಅದ್ಭುತ, ವಿರಾಟು ಎಲ್ಲ ಪ್ರಾಡಕ್ಟ್ನ ಹಾಕಿ ನಾನು ಜೋಳದ ಬೆಳೆಯನ್ನು ಬೆಳೆದು ಒಂದು ಬೆಳೆನ ಒಳ್ಳೆ ರೀತಿಯಲ್ಲಿ ಬೆಳೆದಿರೋದಕ್ಕೆ ನಾನು ಸಮೃದ್ಧ ಆಗ್ರೋ ರೈಸ್ ಇಂಡಿಯಾ ಕಂಪ್ನಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲ ರೈತರು ಸಹ ಈ ಒಂದು ಪ್ರಾಡಕ್ಟ್ನ ಉಪಯೋಗಿಸಿ ಒಳ್ಳೆ ಬೆಳೆ ಬೆಳೆದು ಮುಂದಿನ ಪೀಳಿಗೆಗೆ ಭೂಮಿನ ಒಳ್ಳೆ ರೀತಿಯಲ್ಲಿ, ಪ್ರಕೃತಿನ ಒಳ್ಳೆ ರೀತಿಯಲ್ಲಿ ನಡೆಸ್ಲಿಕ್ಕಾಗುವಾಗೆ ಎಲ್ರಿಗೂ ಒಳ್ಳೆ ಬೆಳೆಗಳನ್ನ ಬೆಳೆಯೋಕ್ಕಾಗುವಂಥ ಇದು ಒಂದು ಜ್ಞಾನ ತಿಳುವಳಿಕೆನ ಕೊಡಲಿ ಅಂತೇಳಿ ನಾನು ಎಲ್ಲರಲ್ಲೂ ಬೇಡ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು.
Thank you sir. Sampattu sir thanks ಹೇಳ್ತಾ, ಎಲ್ಲ ರೈತ ಬಾಂಧವರು ನಮ್ಮ ರೈಸಸ್ ಇಂಡಿಯಾ ಕಂಪನಿ ಕಡೆಯ ಪ್ರಾಡಕ್ಟನ್ನು ಉಪಯೋಗಿಸಬೇಕಂತ ಹೇಳ್ತಾ, ಹಾಗೆಯೇ ನಮ್ಮ ಎಲ್ಲ ಲೀಡರ್ಸ್ಗೂ ಸಹ ನಾನು thanks ಹೇಳ್ತಾ, ನಮ್ಮ ಮ್ಯಾನೇಜ್ಮೆಂಟ್ಗೂ ಸಹ thanks ಹೇಳ್ತಾ, ರೈಸಸ್ ಇಂಡಿಯಾ ಕಂಪನಿಗೂ ಸಹ thanks ಹೇಳ್ತಾ, ಜೈ ರೈಸಸ್ ಇಂಡಿಯಾ. ನಮಸ್ಕಾರ.